ಕರ್ಯಾ ಏನ್ಲೇ ಆರಾಮದೀನ್ ಇಲ್ಲ?
ಏ ಆರಾಮದೇನ್ಲಿ ರಂಗ್ಯಾ, ನೀ ಹೆಂಗದಿ?
ನಾವು ಹಿಂಗ ಅದೇವ್ ನೋಡಪ್ಪ.
ಹಾ, ಮತ್ತ ಚಾ ನಾಷ್ಟ ಅದು ಆಗೇ ಕುಂತೇನೆ?
ಹಾ, ಚಾ ನಾಷ್ಟ ಆಗೇತ್ ನೋಡ್ ಕರ್ಯಾ, ನಿಂದೆ?
ಹಾ ರಂಗ, ನಂದು ಚಾ ನಾಷ್ಟ ಎಲ್ಲ ಆಗೈತಿ. ಉಪ್ಪಿಟ್ಟು ಮಾಡಿದ್ರೆ ಮನ್ಯಾಗ ತಿಂದೆ, ನೀ ಕುಂತಿದ್ದೆಲ್ಲ ಅದಕ್ಕೆ ಬಂದೆ ನೋಡ್ ಕುಂದ್ರಾಕ.
ಹಾ ಹಾ, ಬಂದಿದ್ದು ಚಲೋ ಆತಾಳೆ. ನಮಸ್ಕಾರ ರೀ ಸೌಕಾರೆ, ಚಾ ನಾಷ್ಟ ಅದು ಆಗೇ ಕುಂತೀರೇನೆ? ಬರ್ರಿ ಮಾಸ್ತರೇ, ಚಾ ನಾಷ್ಟ ಅದು ಆಗೇತ್ ನೋಡ್ರಿ, ನಿಮ್ದ್ರಿ? ನಮ್ದು ಆಗೇತ್ ನೋಡ್ರಿ ಸೌಕಾರೆ.
ಎಲ್ಲಿ ಶಾಲಿಗೆ ಹೊಂಟಿರೇನ್ರಿ ಮಾಸ್ತರೇ?
ಹಾ ರೀ, ಈಗ ಹೊಂಟಿದ್ದೆ ನೋಡ್ರಿ. ಮಾಸ್ತರ, ನಮ್ಮ ಶೀನ್ಯಾ ಅದು ಹೆಂಗ್ರಿ ಸಾಲ್ಯಾಗದು ಹೆಂಗ್ ಓದಾಕತಾನು ಏನಿಲ್ಲೋ? ಏನಿಲ್ ಬಿಡ್ರಿ, ಏನು ಮಾಡಂಗಿಲ್ರಿ ಅವ, ಬರೀ ದಾಂದ್ಲೆ ಆಗ್ತಾನ್ರಿ ಕ್ಲಾಸ್ನ್ಯಾಗ, ಅದನ್ ಬಿಟ್ಟು ಏನು ಮಾಡಂಗಿಲ್ರಿ ಅವ, ಬರ್ಕೊಂಡ್ ಬರಂಗಿಲ್ಲ ಏನಿಲ್ಲ. ನಮ್ ಶೀನ್ಯಾ ಹೇಳ್ತಾನ್ರಿ, ಮತ್ತ ಏನ್ ಕೊಟ್ಟಿಲ್ಲ ಹೋಮ್ವರ್ಕ್ ಏನಿಲ್ಲ, ಬರೀದದು ಏನಿಲ್ಲ, ಸಾಲ್ಯಾಗ ಎಲ್ಲಾ ಹೇಳ್ಬಿಟ್ಟಿರ್ತಾರ ಅಂತಾನ್ರಿ ನನ್ನ ಮುಂದವ. ಏ ಇಲ್ರಿ, ನಾವು ದಿವ್ಸ ಕೊಡ್ತೀವ್ರಿ ಬರ್ಯಾಕ ಹುಡುಗರಿಗೆ, ಖಾಲಿ ಇರ್ತಾರಲ್ರಿ ಅವ್ರ, ಅದ್ರ ಸಂಬಂಧ ಬರ್ಯಾಕ ಕೊಟ್ಬಿಡ್ತೇನ್ರಿ ನಾ ಅಂತ್ರು. ಹೌದನ್ರಿ, ಹಂಗೇನಾರ ಏನ್ ಮ್ಯಾಲಿಂದ ಬರ್ಕೊಂಡ್ ಬರ್ಲಿಲ್ಲ ಅಂದ್ರಿ ಮುಕ್ಕುಳಿ ಮ್ಯಾಲ ಒದಿರಿ ಅವಂಗ ಒಂದೆರಡ. ಆಯ್ತು ತಗೋರಿ ಸೌಕಾರ, ಹಂಗ ಮಾಡ್ತೇನೆ ತಗೋರಿ, ಇನ್ ಬರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಂದು ಸಾಲಿ ಟೈಮ್ ಆತ್ರಿ, ಹೋಗಿ ಬರ್ಲಿ ರೀ ನಾ? ಹಾ ಹಾ ಆಯ್ತು ತಗೋ ಮಾಸ್ತರ, ಹೋಬಾ ಹೋಬಾ.
ಅಲ್ಲೂ ರಂಗ, ಶೀನ್ಯಾಕೋ ಹಿಂಗ್ಯಾಕ್ ಮಾಡಾಕತಾನ ಸಾಲ್ಯಾಗದು? ಓದ್ಬೇಕಂತ ಅಂತಾನು ಏನಿಲ್ಲೋ ಅವ?
ಏನನಪ್ಪ, ಬರೀ ಫೋನ್ ನೋಡ್ತಾನ, ಏನ್ ಕೇಳಿದ್ರೆ ಫೋನ್ಯಾಗ ಓದುದೈತಿ ಅಂತ ಅಂದ್ಬಿಡ್ತಾನೆ.
ಹಾ ಹಾ, ಈಗ ಮಾಸ್ತರ ಹೇಳಿದ ಇಲ್ಲೋ, ಫೋನ್ನಾಗುದು ಏನಿಲ್ಲ ತಗೋ, ಸುಮ್ ಪುಸ್ತಕನ್ಯಾಗ ಬರ್ಸಿರ್ತಾರ, ಅವನ ಬರ್ಕೊಂಡ್ ಹೋಗಂತಾರೆ. ಫೋನ್ ಇಸ್ಕೊಂಡ್ಬಿಡ್ ನೀ ಅವ್ನ ಕಡೆಯಿಂದ ಏನ್ ಮ್ಯಾಲಿಂದ.
ಹಾ, ಈಗ ಅಷ್ಟ ಮಾಡ್ತೇನಿ. ಏ ಶೀನ್ಯಾ, ಬಾಲಿ ಇಲ್ಲಿ ಹೊರಗೆ ಬಾ ಇಲ್ಲಿ.
ಹಾ ಹೇಳಜ್ಜ, ಏನಾತೆ?
ಈ ಸಾಲ್ಯಾಗದು ಬರ್ಕೊಂಬಾದು ಅಂತಂದು ಹೋಮ್ವರ್ಕ್ ಕೊಟ್ಟಿರ್ತಾರಂತಲ್ಲಿ, ಏನ್ ಬರ್ಕೊಂಡ್ ಹೋಗುದಿಲ್ಲ ಅಂತಲ್ಲಿ ನೀನು?
ಯಜಾನ ಸಾಲ್ಯಾಗ ಬರ್ದ್ ಬಿಟ್ಟಿರ್ತೇನೆ, ಎಲ್ಲ ಅಲ್ಲೇ ಮುಗಿಸ್ಬಿಟ್ಟಿರ್ತೇನೆ ನಾನು.
ಮತ್ತ ಮಾಸ್ತರ್ ಏನ ನೀ ಬರೀ ಬಾಯ್ ಮಾಡ್ತಿ ಅಂತ, ಏನ್ ಬರ್ಕೊಂಡ್ ಬರುದಿಲ್ಲ ಅಂತ ಅಣಾಕತ್ತಿದ್ದಪ್ಪ.
ಏ ಇಲ್ಲ ಅಜ್ಜ, ನಾ ಏನ್ ಬಾಯದು ಮಾಡುದಿಲ್ಲ, ಸುಳ್ಳು ಹೇಳ್ತಾರ ಅವ್ರೆ, ನಾ ಎಲ್ಲ ಬರ್ಕೊಂಡು ಹೋಗಿರ್ತೇನಿ.
ಅಲ್ಲೋ ಅಪ್ಪಿ, ನೀ ಓದುದು ಚಲೋತಂಗ್ ಮಾಡ, ಮತ್ತೆ ಕಲ್ಸಾಕತಾರ ಇಲ್ಲೋ ನಿನಗ್ ಶಾಲಿ?
ಏ ಓದಾಕತ್ತೇನ್ರಿ ಅಜ್ಜಾರೇ, ಹಂಗೇನಿಲ್ರಿ, ಓದ್ತೇನ್ರಿ ನಾನು.
ಹಾ ಹಾ, ಓದಪ್ಪಿ ಶಾನ್ಯಾಗ.
ಹೋಗ್ಲೇ ಶೀನ್ಯಾ, ಓದೋಗೆ, ಓದ್ಕೊಂಡ್ ಕುಂದ್ರೋಗೆ.
ಆಯ್ತು ತಗೋ ಅಜ್ಜ, ಓಕೆ ನೋಡಿಗೆ.